Hi hello ನಮಸ್ಕಾರ, welcome back to my channel. ಈ ವಿಡಿಯೋ ಬಂದು ದೀಪಾವಳಿ ಹಬ್ಬದ ದಿವಸದ ವಿಡಿಯೋ. ಸೊ ನಾವು ಕೆನಡಾದಲ್ಲಿ ದೀಪಾವಳಿ ಹಬ್ಬ ಎಲ್ಲ ಯಾವ ರೀತಿ ಮಾಡ್ತೀವಿ ಅಂತೇಳಿ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಇಲ್ಲಿ ಕೆನಡಾದಲ್ಲಿ ಪಟಾಕಿ ಎಲ್ಲ ಹೊಡಿಬೋದಾ, ಹೊಡೆದ್ರೆ ಎಲ್ಲಿ ಹೊಡಿಬೇಕು ಏನು ಅಂತೆಲ್ಲ ಈ ವಿಡಿಯೋದಲ್ಲಿ ನಾನು ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಮುಂಚೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಮ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇನ್ನು ಇಲ್ಲಿ ಬಂದು ನಾನು ಹಬ್ಬದ ದಿನ ಸೌತೆಕಾಯಿ ಇತ್ತು, ಸೊ ಮಂಗಳೂರು ಸೌತೆಕಾಯಿ, ಅದಕ್ಕೆ ಅದು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಮಂಗಳೂರು ಸೌತೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಇನ್ನೇನು ಬೇರೆ ಸ್ವೀಟು ಏನೂ ಮಾಡಿಲ್ಲ, ಈವ್ನಿಂಗು ಮಾಡ್ಕೊಳೋಣ ಅಂದ್ಕೊತಾ ಇದ್ದೀನಿ. ಯಾಕಂದರೆ ಸೊ ಗೊತ್ತಲ್ಲ, ವೀಕ್ ಡೇಸಲ್ಲಿದ್ದರೆ ಇಲ್ಲಿ ಬೇರೆ ಕಂಟ್ರಿಗಳಲ್ಲಿ ಎಲ್ಲಿ ಹಬ್ಬಗಳೆಲ್ಲ ಮಾಡೋದು ತುಂಬ ಕಷ್ಟನೇ. ವೀಕೆಂಡ್ಗಳಲ್ಲಿ ಬಂದರೆ ಸ್ವಲ್ಪ ಆರಾಮಾಗಿ ಮಾಡ್ಕೋಬೋದು. ಸೊ ಅದಕ್ಕೋಸ್ಕರ ಈವ್ನಿಂಗು ಸ್ವಲ್ಪ ಮಾಡ್ಕೊಳೋಣ ಸ್ವೀಟ್ ಏನಾದರೂ ಅಂದ್ಬಿಟ್ಟು ನಾನಿಲ್ಲಿ ಸೌತೆಕಾಯಿ ಸಾರು ಸ್ವಲ್ಪ ರೈಸ್ ಮಾಡಿದ್ದೆ ಅಷ್ಟೇ ಆಫ್ಟರ್ನೂನು. ಇನ್ನು ಎಲ್ಲರದ್ದು ಊಟ ಎಲ್ಲ ಆದಮೇಲೆ ಇನ್ನು ಪಾಪುಗೆ ಮಲಗಿಸ್ಬಿಟ್ಟು ಆಮೇಲೆ ನಾನು ಸ್ನಾನ ಮಾಡ್ಕೊಂಡ್ಬಂದು ನಾನು ದೇವ್ರ ಪೂಜೆಗೆಲ್ಲ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ನಾವೇನಾದರೂ ರಂಗೋಲಿ ಹಾಕಬೇಕು ಅಂದರೆ ಔಟ್ಸೈಡ್ ಹಾಕೋ ಹಾಕೋ ಹಾಗಿಲ್ಲ, ಸೊ ಏನಾದರೂ ಒಳಗಡೆನೇ ಹಾಕ್ಕೋಬೇಕು. ಅದು ಅಲ್ಲದೆ ನಾನು ರಂಗೋಲಿ ಹಾಕಿ ತುಂಬ ಅಂದರೆ ತುಂಬ ವರ್ಷಗಳಂದರೆ ನನ್ನ ಮದುವೆಗಿಂತ ಮುಂಚೆ ನಾನು ರಂಗೋಲಿ ಹಾಕ್ತಾಯಿದ್ದಿದ್ದು. ಆವಾಗ ಪ್ರತಿ ವೀಕು ಮನೆ ಹತ್ರ ರಂಗೋಲಿ ಹಾಕ್ತಾಯಿದ್ವಿ. ಡೈಲಿ ಅಮ್ಮ ಹಾಕ್ತಾಯಿದ್ರು, ವೀಕಲ್ಲಿ ಒಂದ್ಸಲಿ ನಾನಾಗಲಿ ನಮ್ಮ ಅಕ್ಕ ಆಗಲಿ ಹಾಕ್ತಾಯಿದ್ರು. ತುಂಬ ರಂಗೋಲಿಗಳು ಹಾಕ್ತಾಯಿದ್ರು ದೊಡ್ಡ ದೊಡ್ಡದಾಗಿ. ಬಟ್ ಇವಾಗ ನೋಡಿದ್ರೆ ಎಲ್ಲ ಚಿಕ್ಕ ಚಿಕ್ಕ ರಂಗೋಲಿ ಸಹ ಬರ್ತಾಯಿಲ್ಲ, ಎಲ್ಲ ಮರ್ತೋಗ್ಬಿಟ್ಟಿದ್ದೀನಿ ರಂಗೋಲಿ ಹಾಕೋದೆಲ್ಲನೂ. ಮದುವೆ ಆದಾಗಿಂದ ಒಂದ್ಸಲಿನೂ ರಂಗೋಲಿ ಅನ್ನೋದೇ ಹಾಕಿಲ್ಲ ನಾನು ಎಲ್ಲಿನೂ. ಸೊ ಅದಕ್ಕೋಸ್ಕರ ಇನ್ನು ಇಲ್ಲಿ ಬೇರೆ ಕಂಟ್ರಿಯಲ್ಲಿ ಬಂದರೆ ಇನ್ನು ರಂಗೋಲಿ ಹಾಕೋದೇ ಇಲ್ಲ. ಏನಾದರೂ ಹಬ್ಬದ ಟೈಮಲ್ಲಿ ಈ ಥರ ಮನೆ ಒಳಗಡೆ ಹಾಕ್ಕೊತಾರೆ ಅಷ್ಟೇ, ತುಂಬ ಜನ ಔಟ್ಸೈಡ್ ಹಾಕೋ ಹಾಗಿಲ್ಲ. ಸ್ವಂತ ಮನೆ ಆದರೆ ಔಟ್ಸೈಡ್ ಹಾಕ್ಕೋಬೋದು. ಅದಕ್ಕೆ ಇನ್ನು ನಾನು ಮನೆ ಒಳಗಡೆನೇ ಇಲ್ಲಿ ಸ್ವಲ್ಪ ಚಿಕ್ಕದಾಗಿ ರಂಗೋಲಿ ಹಾಕ್ಕೊಂಡು ಇನ್ನೆಲ್ಲ ಸ್ವಲ್ಪ ಹೂವು ಇದ್ದರೆ ಎಲ್ಲ ಡೆಕೋರೇಷನ್ ಮಾಡ್ಕೊತಾ ಇದ್ದೀನಿ. ನಾನು ಇದೆಲ್ಲ ಮಾಡುವಾಗ ನನಗೆ ಲಾಸ್ಟ್ ಇಯರು ಈ ಟೈಮಲ್ಲಿ ಇಂಡ್ಯಾದಲ್ಲಿದ್ವಿ, ಎಲ್ಲ ಅಮ್ಮನೇ ರೆಡಿ ಮಾಡಿದ್ಲು. ರಂಗೋಲಿ ಹಾಕಿ ಹೂವು ಎಲ್ಲ ಇಕ್ಕಿ ದೀಪ ಎಲ್ಲ ರೆಡಿ ಮಾಡಿದರು. ನಾನು ಸುಮ್ಮನೆ ನಮ್ಮ ಪಾಪು ಜೊತೆ ಇದ್ದಿದ್ದೆ, ಆಮೇಲೆ ಅಮ್ಮ ಅಮ್ಮ ಮಾಡಿದ್ದು ತಿನ್ಕೊಂಡು ಮಕ್ಕಳು ನೋಡಿಕೊಂಡು ಪಟಾಕಿ ಅವೆಲ್ಲ ಹೊಡ್ಕೊಂಡು ಆ ರೀತಿ ಇದ್ದೆ ಅಷ್ಟೇ. ಏನೂ ಮಾಡಿರಲಿಲ್ಲ ದೀಪಾವಳಿ ಹಬ್ಬಕ್ಕೆ. ಇವಾಗ ಎಲ್ಲ ಮಾಡ್ಕೊತಾ ಇದ್ರೆ ನೆನಪಾಗ್ತಾಯಿದೆ, ಲಾಸ್ಟ್ ಇಯರ್ ನಮ್ಮ ಅಮ್ಮನ ಮನೆಯಲ್ಲಿದ್ವಿ, ಇವಾಗ ಇಲ್ಲಿದ್ದೀವಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಈ ರೀತಿ ಮಾಡಿದೆ ನಾನು. ಸ್ವಲ್ಪ ಹೂವು ಎಲ್ಲ ಇತ್ತು, ಈ ಹೂವು ಎಲ್ಲನೂ ನಾನು ನನ್ನ ಫ್ರೆಂಡ್ ಮನೆ ಹತ್ರ, ಅಶ್ವಿನಿ ಮನೆ ಹತ್ರ, ಅವ್ರು ತುಂಬ ಗಿಡಗಳಿದ್ದಾವೆ ಅವ್ರ ಮನೆ ಹತ್ರ, ಸೊ ಅಲ್ಲಿಂದನೇ ಕಿತ್ಕೊಂಡ್ಬಂದಿದ್ದು. ಹಲೋವಿನ್ಗೆ ಹೋಗಿದ್ದೆ ಅಲ್ವ ಅವ್ರ ಮನೆ ಹತ್ರ, ಸೊ ಅದಕ್ಕೆ ಅಲ್ಲಿಂದನೇ ಕಿತ್ಕೊಂಡ್ಬಂದು ಸ್ವಲ್ಪ ದೇವ್ರಿಗೆ ಎಷ್ಟು ಬೇಕೋ ಅಷ್ಟು ಇಟ್ಬಿಟ್ಟು ಇನ್ನು ಸ್ವಲ್ಪ ಉಳಿದಿದ್ರೆ ಈ ರೀತಿ ಎಲ್ಲ ಡೆಕೋರೇಷನ್ ಮಾಡಿಕೊಂಡೆ ನಾನು ರಂಗೋಲಿನ. ಆಮೇಲೆ ಇಲ್ಲಿ ನನ್ನ ಪೂಜೆಗೆ ಪೂಜೆ ಸಾಮಾನು ಎಲ್ಲ ತೊಳೆದ್ಬಿಟ್ಟು ಕ್ಲೀನಾಗೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಬಟ್ ಪೂಜೆ ಮಾಡ್ತಾಯಿಲ್ಲ, ನನ್ನ ಪಾಪು ಮಲಗಿದ್ದಾಳೆ, ಇನ್ನು ಜಿಶು ಸ್ಕೂಲ್ಗೆ ಹೋಗಿದ್ದಾನೆ. ಸೊ ಅವರೆಲ್ಲ ಬಂದಮೇಲೆ ಇನ್ನು ಸ್ನಾನ ಏನೂ ಆಗಿರಲಿಲ್ಲ, ಬೆಳಿಗ್ಗೆ ಅಷ್ಟೊತ್ತಿಗೆ ಸ್ನಾನ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಅದಕ್ಕೆ ಎಲ್ಲ ಬಂದಮೇಲೆ ಇನ್ನು ಅವರಿಬ್ಬರದ್ದು ಸ್ನಾನ ಮುಗಿದ ಮೇಲೆ ಪೂಜೆ ಮಾಡೋಣ ಅಂತ ಇಲ್ಲಿ ರೆಡಿ ಮಾಡಿಟ್ಟಿದ್ದೀನಿ.
ಸೊ ಪಾಪು ಮಲಗಿದ್ದಾಳಲ್ಲ, ಆ ಟೈಮಲ್ಲೇ ನಾನು ಫ್ರೀಯಾಗಿರ್ತೀನಿ, ಆ ಟೈಮಲ್ಲೆಲ್ಲ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಆ ಟೈಮಲ್ಲಿ ನಾನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಇಲ್ಲಿ ಬಂದು ನಾನು ಸ್ವಲ್ಪ ನಮ್ಮ ಮನೆ ಹತ್ರನೇ ಸ್ವಲ್ಪ ಹೂವಿನ ಗಿಡಗಳು ಇಟ್ಕೊಂಡಿದ್ದೆ ಅಲ್ವ, ಸೊ ಅದರಲ್ಲಿ ಸ್ವಲ್ಪ ಲೈಟಾಗಿ ಹೂವು ಬಂದಿದ್ದಾವೆ. ಈ ಚಾಮಂತಿ ಹೂವು ನೆನಪಿದೆ, ನಾನು ಒಂದು ಒಂದು ಸಲ ತಂದಿದ್ದೆ, ಬಟ್ ಅದು ಮತ್ತೆ ಒಂದು ಸಲ ಬಂತು ಹೂವು, ಮತ್ತೆ ಬಂದಿಲ್ಲ ಅಂತ ಹೇಳಿದೆ ಅಲ್ವ. ಸೊ ಮತ್ತೆ ಇವಾಗ ಬರ್ತಾಯಿದೆ. ಆ್ಯಕ್ಚುಲಿ ಹಸ್ಬೆಂಡ್ ಬಿಸಾಕು, ಅದು ಹೂವು ಬರಲ್ಲ ಅಂತ ಹೇಳಿದ್ರು. ನೋಡೋಣ ಚಳಿಗೆ ಏನಾದರೂ ಬರುತ್ತೇನೋ ಅಂತ ಹಾಗೆ ಬಿಟ್ಟಿದ್ದೆ. ಬಟ್ ಇವಾಗ ಮಾತ್ರ ತುಂಬ ಚೆನ್ನಾಗಿ ಬರ್ತಾಯಿದೆ. ನನಗೆ ಮೇಯ್ನ್ ಆ ಕಲರ್ ಇಷ್ಟ ಆಯಿತು, ಅದಕ್ಕೋಸ್ಕರನೇ ಆ ಗಿಡನ ಹಾಗೇ ಇಟ್ಕೊಂಡಿದ್ದೆ, ಬಂದರೆ ಬರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಇವಾಗ ತುಂಬ ಚೆನ್ನಾಗಿ ಗಿಡ ತುಂಬ ಮೊಗ್ಗೆಲ್ಲ ಬಂದಿದ್ದಾವೆ, ಚೆನ್ನಾಗಿ ಬಂದಿದೆ ಹೂವು ಎಲ್ಲನೂ. ಇನ್ನು ಅದರಲ್ಲಿ ಸ್ವಲ್ಪ ಚೆಂಡು ಹೂವು ಎಲ್ಲ ತಗೊಂಡು ಬಂದು ಅದು ಅಷ್ಟೇ ದೇವ್ರಿಗೆಲ್ಲ ಸ್ವಲ್ಪ ಇಟ್ಬಿಟ್ಟು, ಇನ್ನು ಜಿಶು ಸ್ಕೂಲಿಂದ ಬಂದ. ಸೊ ಸ್ಕೂಲಿಂದ ಬಂದಿದ ತಕ್ಷಣ ಅವ್ರಿಗೆ ಹಶುವಾಗುತ್ತೆ ಅಲ್ವ, ಸೊ ಸರಿಯಾಗಿ ಅಲ್ಲಿ ಬಾಕ್ಸ್ ತಿಂದಿರ್ತಾನೆ, ಏನು ಹಾಕ್ಕೊಟ್ರು ಎಲ್ಲ ತಿಂದುಬಿಡ್ತಾನೆ. ಬಟ್ ಅಲ್ಲಿ ಆಟ ಆಡ್ಕೊಂಡಿರ್ತಾರೆ, ಸುಮ್ಮ ತುಂಬ ಹಶುವಾಗಿ ಬರ್ತಾರಲ್ವ, ಅದಕ್ಕೆ ಏನೋ ಒಂದು ಕೊಡ್ತೀನಿ ಬಂದಿದ ತಕ್ಷಣ. ಇನ್ನು ನಮ್ಮ ಅಪಾರ್ಟ್ಮೆಂಟಲ್ಲೇ ತಮಿಳವ್ರು ಇದ್ದಾರೆ ಅಂತ ಹೇಳಿದ್ದೀನಲ್ವ, ಸೊ ಅವರು ಜಾಮೂನ್ ಮಾಡಿದ್ರಂತೆ. ಸೊ ಹಬ್ಬಕ್ಕೆ ಅದಕ್ಕೋಸ್ಕರ ಜಾಮೂನ್ ತಂದು ಕೊಟ್ಟಿದ್ರು. ಇನ್ನು ಅವ್ನು ಬಂದಿದ ತಕ್ಷಣ ಜಾಮೂನ್ ಹಾಕ್ಕೊಟ್ಟೆ. ಸೊ ಹೇಗಿದೆ ಏನು ಅಂತ ಕೇಳ್ತಾಯಿದ್ರು, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ತುಂಬ ಚೆನ್ನಾಗಿ ಮಾಡಿದರು. ಆ ಆಂಟಿ ಇರೋರ್ಗೂ ಸ್ವಲ್ಪ ಏನು ಮಾಡಿದ್ರು ಹಬ್ಬದ ಟೈಮಲ್ಲಿ ಏನೇ ಮಾಡಿದ್ರು ಮಕ್ಕಳಿಗೆ ಅಂತ ಕೊಟ್ಟು ಕಳಿಸ್ತಾ ಇರ್ತಾರೆ. ಸೊ ನೆಕ್ಸ್ಟ್ ವೀಕ್ ಆ ಆಂಟಿ ಇಂಡಿಯಾಗೆ ಹೊರ್ಟೋಗ್ತಾರೆ. ಸೊ ಅದೇ ಮಾತಾಡ್ಕೊತಾ ಇದ್ವಿ, ಇವಾಗ ಯಾವಾಗ ಏನಾದರೂ ಹಬ್ಬ ಮಾಡಲಿ ಮಾಡ್ತಾ ಇರ್ತಾರೆ, ಆಂಟಿ ಚೆನ್ನಾಗೆಲ್ಲ ಕೊಟ್ಟು ಕಳಿಸ್ತಾ ಇರ್ತಾರೆ. ಅವ್ರು ಸ್ವಲ್ಪ ಈ ಅಪಾರ್ಟ್ಮೆಂಟಲ್ಲಿ ಅವ್ರ ಆಂಟಿ ಇರೋರ್ಗು ಸ್ವಲ್ಪ ಕ್ಲೋಸ್ ಆಯಿದ್ವಿ ಆಗಿದ್ವಿ ನಾವು. ಯಾಕಂದರೆ ಆ್ಯಂಟಿಗೂ ಸ್ವಲ್ಪ ತೆಲುಗು ಅದೆಲ್ಲ ಬರುತ್ತೆ, ಸ್ವಲ್ಪ ತೆಲುಗು ಬರುತ್ತೆ, ಕನ್ನಡನೂ ಅರ್ಥ ಮಾಡ್ಕೊತಾರೆ, ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿ ಮಾತಾಡ್ತಾಯಿದ್ರು. ಇನ್ನು ಇಲ್ಲೇ ಜಿಶುಗೆ ಹೇಳ್ತಾ ಇದ್ದೀನಿ, ನಾವೇನು ಮಾಡೋಣ ಸ್ವೀಟು ಏನು ಮಾಡಿಲ್ಲ ಅಂತ ಹೇಳ್ಬಿಟ್ಟು. ಅವನಿಗೆ ತುಂಬ ಅಂದರೆ ತುಂಬ ಇಷ್ಟ ಆಗೋದು ಮೇಯ್ನ್ ಒಬ್ಬಟ್ಟು, ಆಮೇಲೆ ಇದು ಜಾಮೂನ್. ಎರಡು ಸ್ವೀಟಲ್ಲಿ ಅಷ್ಟೇ ಎಲ್ಲ ಸ್ವೀಟು ತಿಂತಾನ ಅಂತಲೇ ಹೇಳೋಕ್ಕಾಗಲ್ಲ. ಸೊ ಅವನಿಗೆ ಅಂತ ಸ್ವಲ್ಪ ಸ್ವೀಟ್ಸ್ ಮಾತ್ರ ಇಷ್ಟ ಆಗುತ್ತೆ. ಅವಲ್ಲಿ ಫಸ್ಟು ಒಬ್ಬಟ್ಟು, ಆಮೇಲೆ ಜಾಮೂನು ಇಷ್ಟಪಟ್ಟು ತಿಂತಾನೆ. ಇನ್ನು ಅದಕ್ಕೆ ಏನು ಅವನಿಗೋಸ್ಕರ ಇಟ್ಟಿಟ್ಟು ಅವನು ಬಂದಮೇಲೆ ಕೊಟ್ಟೆ. ಇನ್ನು ಇಲ್ಲಿ ತಿಂತಾ ಇದ್ದಾನೆ. ತಿಂದಿದ್ದಾದಮೇಲೆ ಸ್ನಾನ ಮಾಡಿಕೊಂಡು ರೆಡಿಯಾಗು ಪೂಜೆ ಮಾಡೋಣ ಅಂತ ಹೇಳ್ತಾ ಇದ್ದೀನಿ ಇಲ್ಲಿ. ಇನ್ನು ಅವ್ರ ಸ್ಕೂಲಲ್ಲಿ ಟೀಚರ್ಸ್ ಎಲ್ಲ ವಿಶ್ ಮಾಡಿದ್ರಂತೆ, ಹ್ಯಾಪಿ ದಿವಾಲಿ ಅಂತ ಹೇಳ್ಬಿಟ್ಟು ಬಂದು ಹೇಳ್ತಾ ಇದ್ದಾನೆ. ನಮ್ಮ ಸ್ಕೂಲಲ್ಲಿ ನಮ್ಮ ಟೀಚರ್ಸ್ ಎಲ್ಲ ವಿಶ್ ಮಾಡಿದ್ರು ನಮಗೆ ಹ್ಯಾಪಿ ದಿವಾಲಿ ಅಂತ ಹೇಳ್ಬಿಟ್ಟು. ಯಾಕಂದರೆ ಸ್ವಲ್ಪ ಇಂಡಿಯನ್ಸ್ ಮಕ್ಕಳು ಇದ್ದಾರೆ ಸ್ಕೂಲಲ್ಲೆಲ್ಲನೂ, ಅದಕ್ಕೋಸ್ಕರ ಅವರೆಲ್ಲ ವಿಶ್ ಮಾಡ್ತಾ ಇದ್ದಾರಂತೆ. ದಿವಾಲಿಗೆ ವಿಶ್ ಮಾಡಿದ್ರಂತೆ. ಇನ್ನು ಪಾಪು ಎದ್ದೊಳದ ಮೇಲೆ ಅವಳಿಗೂ ಸ್ನಾನ ಮಾಡಿಸಿ, ಜಿಶುಗೂ ಸ್ನಾನ ಮಾಡಿಸ್ಬಿಟ್ಟು ಇನ್ನೆಲ್ಲ ಪೂಜೆಗಿಲ್ಲೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಹೇಳ್ದೆ ಅಲ್ವ ನಾನು, ಯಾವಾಗಾದರೂ ಪೂಜೆ ಮಾಡಬೇಕು ಅಂದರೆ ಪಾಪುಗೆ ಹಸ್ಬೆಂಡ್ ನೋಡ್ಕೊತಾರೆ ಅಂತ ಹೇಳ್ಬಿಟ್ಟು. ಇನ್ನು ವೀಕ್ ಡೇಸ್ ಬಂದಿದ್ದಕ್ಕೆ ಅವರು ಬೇರೆ ರೂಮಲ್ಲಿ ಕೆಲಸ ಮಾಡ್ಕೊತಾ ಇದ್ದಾರೆ. ಅದಕ್ಕೆ ಇನ್ನು ಪಾಪುಗೆ ನಾನೇ ತಗೋ ಇಟ್ಕೊಂಡು ಇಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಾ, ನಾನು ಏನು ಮಾಡೋಕ್ಕೆ ಬಿಡ್ತಾಳೆ, ಎಲ್ಲ ಕೀಳೋಕೆ ಬರ್ತಾ ಇದ್ದಾಳೆ ಇಲ್ಲಿ. ಅದಕ್ಕೋಸ್ಕರನೇ ಅದು, ಯಾಕಂದರೆ ಬೆಂಕಿ ಅಲ್ವಾ, ಸೊ ಸ್ವಲ್ಪ ಹುಷಾರಾಗಿರಬೇಕು. ಅದಕ್ಕೆ ಅವಳಿಗೆ ಆದಷ್ಟು ಬಿಡಲ್ಲ ಇಲ್ಲಿಗೆ, ನಾನು ಈ ರೂಮ್ಗೆ ಬಿಡಲ್ಲ ಆದಷ್ಟು, ನಾನು ಈ ರೂಮಲ್ಲೆಲ್ಲ ಕೀಳ್ತಾ ಇರ್ತಾಳೆ ಅಂತ ಹೇಳ್ಬಿಟ್ಟು.
ಇನ್ನು ಇಲ್ಲಿ ಬಂದು ನಾನೇನು ದೇವ್ರಿಗೆ ಅಂತ ಸ್ವೀಟ್ ಏನು ಮಾಡಿರಲಿಲ್ಲ. ಆಮೇಲೆ ಸ್ವಲ್ಪ ಹಸ್ಬೆಂಡ್ ಫ್ರೀ ಆದಮೇಲೆ ಈವ್ನಿಂಗ್ ಸ್ವಲ್ಪ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಹಾಗೆ ಐತೆ. ಇನ್ನು ಶಾಪಿಂದ ಸ್ವಲ್ಪ ಮೈಸೂರು ಪಾಕು, ಇನ್ನು ಬೈರ ಬರ್ಫೀಸ್ ಎಲ್ಲ ತರಿಸಿದ್ದೆ. ಸೊ ಅವೇ ದೇವ್ರಿಗೆ ಇಟ್ಬಿಟ್ಟು ಅಲ್ಲೇ ಪೂಜೆ ಮಾಡ್ಕೊತಾ ಇದ್ದೀನಿ. ಇನ್ನು ಹಾಗೆ ನಿನ್ನೆ ಹಾಲೋವಿನ್ ದಿನ ಶಾ ಇಂಡಿಯನ್ ಶಾಪ್ಗೆ ಹೋಗಿದ್ದೆ ಅಲ್ವ, ಸೊ ಅಲ್ಲೇ ಸ್ವಲ್ಪ ದೀಪಗಳೆಲ್ಲ ತಂದಿದ್ವಿ. ಅಲ್ಲಿ ಬಂದು ಫೈವ್ ದೀಪ ಬಂದುಬಿಟ್ಟು ಟೂ ಡಾಲರ್ಸ್ ತಗೊಂಡ್ರು. ಸೊ ಓಕೆ, ಪರವಾಗಿಲ್ಲ ಅನ್ನಿಸ್ತು, ಯಾಕಂದರೆ ಇಲ್ಲಿ ತುಂಬ ಕಾಸ್ಟ್ಲಿ ಇದ್ದಾವೆ. ಓಕೆ, ಫೈವ್ ದೀಪಕ್ಕೆ ಒಂದು ಟೂ ಡಾಲರ್ಸ್ ತಗೊಂಡ್ರಲ್ಲ ಅಂತ ಹೇಳ್ಬಿಟ್ಟು ನಾನೊಂದು ಫೈವ್ ತೊಗೊಂಡ್ಬಂದೆ. ಇನ್ನು ಬೇರೆವೆಲ್ಲ ನನಗೆ ಕ್ಯಾಂಡಲ್ಸ್ ಇತ್ತು ಮೇನ್ ಬತ್ತಿವು, ಸೊ ಅವು ಆಗುತ್ತೆ ಬೇರೆ ಎಲ್ಲೆಲ್ಲ ಇಡ್ಬೋದು ಅಂತ ಹೇಳ್ಬಿಟ್ಟು ಇನ್ನು ಅಷ್ಟು ತೊಗೊಂಡು ಬಂದೆ ಅಷ್ಟೇ. ಇನ್ನು ಇಲ್ಲಿ ಬಂದಮೇಲೆ ಸ್ವಲ್ಪ ನನಗೆ ಭಯ ಇತ್ತು, ಯಾಕಂದರೆ ಪಾಪು ಎದ್ದೊಳಿದ ತಕ್ಷಣ ಈ ಈ ರಂಗೋಲಿ ಎಲ್ಲ ಕೆಡಿಸ್ಬಿಡ್ತಾಳೇನೋ, ಎಲ್ಲ ಕಿತ್ತಾಕ್ತಾಳೇನೋ ಅಂತ ಹೇಳ್ಬಿಟ್ಟು. ಬಟ್ ಟಚ್ ಸಹ ಮಾಡಿಲ್ಲ ಗೊತ್ತಾ. ಅವಳು ಹೋಗ್ತಾಳೆ, ಅಲ್ಲಿ ನೋಡ್ತಾಳೆ, ವಾಪಸ್ ಬರ್ತಾಳೆ. ಅವಳು ಏನೋ ಅಂದ್ಕೊಂಡಿದ್ದಾಳೆ ಗೊತ್ತಿಲ್ಲ ಅವಳಿಗೆ. ಇನ್ನು ನಾವೇನಾದರೂ ದೀಪ ಈ ಥರ ಎಲ್ಲ ಇಡಬೇಕು ಅಂದರೆ ಮನೆ ಒಳಗಡೆನೇ ಇಡಬೇಕು, ಔಟ್ ಸೈಡ್ ಇರೋ ಹಾಗಿಲ್ಲ. ಸೊ ಔಟ್ ಸೈಡ್ ಗೊತ್ತಾಗಬಾರ್ದು ನಾವೇನು ಮಾಡ್ತಾಯಿದ್ದೀವಿ ಏನು ಅಂತಲೂ. ಆ ರೀತಿ ಎಲ್ಲ ಮಾಡ್ಕೋಬೇಕು ಹಬ್ಬಗಳೆಲ್ಲನೂ. ನಮ್ಮದು ಇಂಡಿಯನ್ ಫುಡ್ ಸ್ಮೆಲ್ ಹೋದರೂ ಒಬ್ಬೊಬ್ರಿಗೆ ಹಿಡ್ಸಲ್ಲ. ಸೊ ಬೇ ಕಂಪ್ಲೇಂಟ್ ಎಲ್ಲ ಮಾಡ್ತಾರೆ, ಈ ಸ್ಮೆಲ್ ಚೆನ್ನಾಗಿಲ್ಲ, ಸ್ಮೆಲ್ಲೆಲ್ಲ ಬರ್ತಾಯಿದೆ ಅಂತ ಹೇಳ್ಬಿಟ್ಟು. ಆ ರೀತಿ ಇರುತ್ತೆ ಬೇರೆ ಕಂಟ್ರಿಗಳೆಲ್ಲ ಏನಾದರೂ ಮಾಡಬೇಕು ಅಂತ ಹೇಳಿದ್ರೆ. ಮನೆ ಒಳಗಡೆನೆ ನಮ್ಗೆ ಎಲ್ಲೆಲ್ಲಿ ಬೇಕೋ ಅಲ್ಲಿ ಮಾತ್ರ ದೀಪಗಳು ಇಟ್ಕೊಂಡೆ. ಔಟ್ಸೈಡ್ ಆ ಸೈಡ್ ಇಡ್ಬೋದಾಗಿತ್ತು, ಬಟ್ ಅಲ್ಲಿ ಚಳಿ ಗಾಳಿ ಇದೆ, ಇನ್ನು ಆರೋಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಅಲ್ಲಿ ಏನು ಇಡಲಿಲ್ಲ. ನೋಡಿ, ಈ ರೀತಿ ನಾನು ಸಿಂಪಲಾಗಿ ಈ ರೀತಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಸ್ವಲ್ಪ ಬೇಗನೆ ಮಾಡಿಬಿಟ್ಟೆ ಪೂಜೆ ಎಲ್ಲನೂ. ಫೈವ್ ಓ ಕ್ಲಾಕೆಲ್ಲ ಕಂಪ್ಲೀಟ್ ಆಯಿತು ನಮ್ಮ ಪೂಜೆ ಎಲ್ಲನೂ. ಯಾಕಂದರೆ ಇನ್ನು ಜಿಶುಗೆ ಕ್ಲಾಸ್ ಇದೆ, ಕುಮಾನ್ ಕ್ಲಾಸ್, ಅವ್ನು ಫೈವ್ ಓ ಕ್ಲಾಕ್ ಹೊರಟೋಗ್ಬಿಡ್ತಾನೆ, ಅಷ್ಟರ ಒಳಗಡೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ಜಿಶು ಇಲ್ಲಿ ಫುಲ್ ಆಟ ಮಾಡ್ತಾಯಿದ್ದಾನೆ. ಇಂಡಿಯಾಗೆ ಹೋದಲ್ಲಿ ದೀಪಾವಳಿಗೆ ಅವ್ನು ಫಿಫ್ಟೀನ್ ಡೇಸ್ ಪಟಾಕಿ ಎಲ್ಲ ಹೊಡೆದು ಫುಲ್ ಎಂಜಾಯ್ ಮಾಡಿದ್ದ ಲಾಸ್ಟ್ ಇಯರು. ಸೊ ಅದನ್ನೆಲ್ಲ ನೆನೆಸ್ಕೊಂಡು ನನಗೆ ಸೌಂಡ್ ಬರೋ ಪಟಾಕಿ ಎಲ್ಲ ಬೇಕು ಅಂತ ಇಲ್ಲಿ ಕೇಳ್ತಾ ಇದ್ದೀನಿ. ನಾನು ಆ ರೀತಿ ಎಲ್ಲ ಹೊಡಿಬಾರ್ದು, ನಾವು ಇಲ್ಲಿ ಸ್ಪಾರ್ಕಲ್ಸ್ ಇದ್ದಾವೆ, ಇವು ಮಾತ್ರ ಮಾಡೋಣ ಅಷ್ಟೇ, ಇನ್ನೇನು ಮಾಡೋ ಹಾಗಿಲ್ಲ ಅಂತ ಹೇಳ್ತಾ ಇದ್ದೀನಿ. ಇಲ್ಲ, ನಾವು ದೀಪಾವಳಿಗೆ ಇಂಡಿಯಾಗೆ ಹೋಗೋಣ, ನಾನು ಹೊಡಿಬೇಕು ಅಂತ ಫುಲ್ ಎಲ್ಲ ಇಲ್ಲಿ ಕೇಳ್ತಾ ಇದ್ದಾನೆ. ನಾನು ನನಗೆ ಬೇಕು ಇನ್ನೂ, ಅದು ಎರಡೇ ಪ್ಯಾಕ್ ತಗೊಂಡಿದ್ದೀನಲ್ಲ, ಪಾಪುಗೆ ಹಾಕಿ ಅದು ನನಗೆ ಕೊಡಿಸು, ನಾನೇ ಹೊಡಿತೀನಿ, ಪಾಪುಗೆ ಬೇಡ ಅಂತೆಲ್ಲನೂ. ಸೊ ಅದಕ್ಕೆ ನಾನಿಲ್ಲಿ ಇಬ್ಬರು ಶೇರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ಹೋಗ್ಬಿಟ್ರು ಕುಮಾನಿಗೆ. ಆಮೇಲೆ ನಾನು ನನ್ನ ಹಸ್ಬೆಂಡ್ಗೆ ಏನು ಬೇಕು ಅಂತ ಹೇಳಿದರೆ ಒತ್ತು ಶಾವಿಗೆ ಮಾಡು ಅಂತ ಹೇಳಿದ್ರು. ಲಾಸ್ಟ್ ಇಯರ್ ಇದೇ ಟೈಮಲ್ಲಿ ದೀಪಾವಳಿ ಹಬ್ಬದ ದಿವಸನೇ ಅಮ್ಮ ಮಾಡಿದರು, ಅದಕ್ಕೆ ಇನ್ನು ಅವ್ರಿಗೆ ನೆನಪಾಯ್ತು ಏನೋ, ಸರಿ ಮಾಡೋಣ ಅಂತ ಹೇಳ್ಬಿಟ್ಟು ಒನ್ ಇಯರ್ ಆಗೋಯ್ತಲ್ಲ ನಾವು ತಿಂದ್ಬಿಟ್ಟು, ಅದು ಅಲ್ಲದೆ ನಾನು ಯಾವತ್ತೂ ಮಾಡಿಲ್ಲ ಇಲ್ಲಿ, ಅದಕ್ಕೆ ನಾನು ಒಂದ್ಸಲ ಟ್ರೈ ಮಾಡೋಣ ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಮಗೆ ಔಚೊಳ್ಳು ಅದೇನು ಸಿಗಲ್ಲ, ಅದಕ್ಕೆ ಅಮ್ಮ ಕೇಳಿದರೆ ಸ್ವಲ್ಪ ಕಡಲೆ ಬೀಜ, ಕಡಲೆ ಪಪ್ಪು ಅದೆಲ್ಲ ಅದರಲ್ಲಿ ಪೌಡ್ರ್ ಮಾಡು, ಚೆನ್ನಾಗಿರುತ್ತೆ, ಅದು ತಿನ್ಬೋದು ಅಂತ ಹೇಳಿದ್ರು. ಅದಕ್ಕೆ ಇನ್ನು ಆ ಪೌಡ್ರೆಲ್ಲ ಮಾಡಿಕೊಂಡು ಇಲ್ಲಿ ನಾನು ಕೆಳಗಡೆ ಕುತ್ಕೊಂಡೆ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಪಾಪು ಆಟ ಆಡ್ತಾಯಿದ್ಲು. ಸೊ ಅದಕ್ಕೆ ಅವಳು ನೋಡಿಕೊಂಡು ಮಾಡೋಣ ಅಂತೇಳಿ ಕೆಳಗಡೆ ಕುತ್ಕೊಂಡು ಮಾಡ್ಕೊತಾ ಇದ್ದೆ. ಬಟ್ ಇಲ್ಲಿ ಬಂದು ಬಿಸಿದೆಲ್ಲ ಟಚ್ ಮಾಡ್ತಾಯಿದ್ಲು. ಅದಕ್ಕೆ ಮತ್ತೆ ಅವಳಿಗೆ ನಾನು ಟಿ ವಿ ಹಾಕ್ಕೊಟ್ಬಿಟ್ಟು ಇನ್ನು ಮೇಲೇ ಮಾಡೋಣ, ಒಂದೇ ಸಲ ನಿಂತ್ಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟವ್ ಹತ್ರನೇ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಜಾಸ್ತಿನೂ ಮಾಡಿಲ್ಲ, ಒಂದು ಎರಡು ಮುದ್ದೆ ಮಾಡಿದ್ದೆ ಅಷ್ಟೇ. ಆ್ಯಕ್ಚುಲಿ ಅಕ್ಕಿದು ಮಾಡೋಣ ಅಂತ ಅಂದ್ಕೊಂಡಿದ್ದು, ಬಟ್ ಇದು ನಾಳೆಗೆ ಚೆನ್ನಾಗಿರುತ್ತೆ ರಾಗಿದು ಅಂತ ಹೇಳ್ಬಿಟ್ಟು ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಮತ್ತೆ ರಾಗಿದೇ ಮಾಡಿದೆ ನಾನು. ಇನ್ನು ಪಾಪುಗೆ ಟಿ ವಿ ಹಾಕ್ಕೊಟ್ಟಿದ್ದೇನಲ್ವ, ಅವಳು ಟಿ ವಿ ನೋಡ್ತಾ ಇರ್ತಾಳೆ ಅಂತ ಅಂದ್ಕೊಂಡು ನಾನು ಇಲ್ಲಿ ನಿಂತ್ಕೊಂಡು ಮಾಡ್ಕೊತಾ ಇದ್ದೀನಿ. ಬಟ್ ತುಂಬ ಹೊತ್ತು ನೋಡಲ್ಲ, ಒಂದು ಫೈವ್ ಟೆನ್ ಮಿನಿಟ್ಸ್ ಅಷ್ಟೇ ಟಿ ವಿ ಮುಂದೆ ಇರೋದು, ತುಂಬ ಹೊತ್ತು ಇರೋದಿಲ್ಲ. ಆಮೇಲೆ ಬಂದುಬಿಡ್ತಾಳೆ ಅಮ್ಮ ಅಮ್ಮ ಅಂತ ಹೇಳ್ಬಿಟ್ಟು. ಅದಕ್ಕೆ ಏನು ಇಷ್ಟೊತ್ತಾದರೂ ಬಂದಿಲ್ಲ, ಏನು ಸಮಾಚಾರ, ಸೈಲೆಂಟಾಗಿದ್ದಾಳಲ್ವಾ, ಸೌಂಡ್ ಸಹ ಮಾಡಿಲ್ಲ ಅಂತ ನೋಡಿದ್ರೆ ನಾನು ಇಲ್ಲಿ ನೋಡಿ ಯಾವ ರೀತಿ ಮಾಡಿದ್ದಾಳೆ, ಫುಲ್ ಹಿಟ್ಟೆಲ್ಲ ಚೆಲ್ಬಿಟ್ಟಿದ್ದಾಳೆ. ಸೊ ನಾನು ಇವಳು ಹಿಟ್ಟೆಲ್ಲ ಚೆಲ್ಬಿಟ್ಟಿದ್ದಾಳೆ ಅಂತ ಹೇಳ್ಬಿಟ್ಟು ನಾನು ನೋಡಿದ್ರೆ
ಏಯ್ ಏನದು? ಹಾಂ, ಎಲ್ಲಿಗೆ ಬರ್ಬೇಕು ನಾನು? ಮಾಡು, ಕ್ಲೀನ್ ಮಾಡು. ಯಾರು ಚೆಲ್ಲಿದ್ದು? ಕ್ಲೀನ್.
ಅಲ್ಲಿ ಪಕ್ಕದಲ್ಲಿ ದೀಪ ಇಟ್ಟಿದ್ದೆ ನಾನು, ನೋಡ್ಕೊಂಡಿಲ್ಲ. ನಾನು ದೀಪ ಇಟ್ಟಿರೋದು ಮರ್ತೋಗ್ಬಿಟ್ಟಿದ್ದೀನಿ. ಅಯ್ಯೋ ಹಿಟ್ಟೆಲ್ಲ ಚೆಲ್ಬಿಡ್ತಾ ಇದ್ದಾಳೆ, ರಾಗಿ ಹಿಟ್ಟು ಮತ್ತು ನಮ್ಗೆ ಸಿಗೋದೇ ಕಷ್ಟ ಇಲ್ಲಿ ಅಂತ ಹೇಳ್ಬಿಟ್ಟು ಸಡನ್ನಾಗಿ ಬಗ್ಬಿಟ್ಟಿದ್ದೀನಿ. ನಾನು ನೋಡ್ಕೊಂಡಿಲ್ಲ, ನಾನು ಕೂದಲೋಗಿ ದೀಪದ ಮೇಲೆ ಬಿದ್ದಿದೆ. ಫುಲ್ಲು ನನ್ನ ಕೂದಲೆಲ್ಲ ಫೈರ್ ಆಗಿಬಿಡ್ತು, ಅಂದರೆ ಬೆಂಕಿ ಎಲ್ಲ ಆಗೋಯ್ತು ನನ್ನ ಕೂದಲಿಗೆ. ನನಗೆ ಆ ಕ್ಷಣದಲ್ಲಿ ಯಾವ ರೀತಿ ಆಯ್ತಂದರೆ ನನಗೆ ಯಾರು ನೆನಪಾಗಿಲ್ಲ, ಪಾಪು ಅಂದೆ. ಯಾಕಂದರೆ ಜಿಶುನು ಹಸ್ಬೆಂಡ್ ಇಲ್ಲ ಮನೆಯಲ್ಲಿ, ಸೊ ಅವ್ರು ಔಟ್ಸೈಡ್ ಇದ್ದಾರೆ. ನನಗೇನಾದರೂ ಬೆಂಕಿ ಆಗಿಬಿಟ್ರೆ ಪಾಪು ಇದ್ದಾಳಲ್ವ, ಅವಳು ಹೇಗೆ ಕಣ್ ಅವಳಿಗೆ ಏಕೆ ಮಾಡೋದು ನಾನು ಅಂತ ಅದೊಂದು ಫುಲ್ ಟೆನ್ಷನ್ ಆಗೋಯ್ತು ನನಗೆ. ಏನಂದರೆ ನನ್ನ ಕೈಯಲ್ಲಿ ತ್ಯಾವ ಇತ್ತು, ಸಡನ್ನಾಗಿ ಟವಲು ಇತ್ತು ಪಕ್ಕದಲ್ಲಿ, ಹಾಗೆ ಇಟ್ಕೊಂಡು ಟೈಟಾಗಿ ಇಟ್ಕೊಬಿಟ್ಟೆ ಕೂದಲನ್ನ. ಸೊ ಬೆಂಕಿ ಆರೋಯ್ತು ಕೂದಲಿಗೆ. ಸೊ ನನಗೆ ಆ ಒಂದು ಕ್ಷಣ ಎಷ್ಟು ನನಗೆ ಯಾವ ರೀತಿ ಆಯ್ತಂದರೆ ಒಂದು ತಕ್ಷಣ ನನಗೊಂದು ಕ್ಷಣ ಪ್ರಾಣ ಹೋಗಿ ವಾಪಸ್ ಬಂದಂಗೆ ಆಗೋಯ್ತು, ಅಷ್ಟು ಭಯ ಆಗೋಗಿತ್ತು. ಅದಲ್ಲದೆ ಈ ಮನೆಗಳೆಲ್ಲ ವುಡನ್ದು, ನಮ್ಮ ಕಡೆ ಸಿಮೆಂಟು ಇಟ್ಟಿಗೆದಲ್ಲಿ ಮಾಡ್ತಿರಲ್ಲ ಗೋಡೆಗಳು, ಆ ಥರ ಮನೆ ಅಲ್ಲ ಇದೆಲ್ಲ ವುಡ್ಡಲ್ಲಿ ಮಾಡಿರೋದು. ಸ್ವಲ್ಪ ಬೆಂಕಿ ಆದರೂ ಫುಲ್ ಎಲ್ಲ ಮನೆಯೆಲ್ಲ ಸುಟ್ಟೋಗುತ್ತೆ, ಆ ರೀತಿ ಇರುತ್ತೆ. ಅದಕ್ಕೆ ಇಲ್ಲೆಲ್ಲ ಗ್ಯಾಸ್ ಸ್ಟವ್ ಸಹ ಇರಲ್ಲ, ಇಲ್ಲೆಲ್ಲ ಎಲೆಕ್ಟ್ರಿಕಲ್ ಸ್ಟವ್ವೇ ಇರುತ್ತೆ. ನನಗೆ ಅಷ್ಟು ಭಯ ಆಗೋಗಿತ್ತು. ನನಗೆ ಮೇಯ್ನ್ ನನ್ನ ಮೈಂಡಲ್ಲಿ ಬಂದಿದ್ದು ಪಾಪು, ಅಪ್ಪ ಇವಳಿದ್ದಾಳೆ ನಂಗೆ ಫೈರ್ ಆಗೋಗ್ತಾ ಇದೆ ಏನಪ್ಪ ಅಂತಿಲ್ಲ. ಎಷ್ಟು ಭಯ ಆಗುತ್ತೆ ಅಂದರೆ ಅಷ್ಟು ಭಯ ಆಗೋಗಿತ್ತು. ಆಮೇಲೆ ಸ್ವಲ್ಪ ಹೊತ್ತು ಒಂದು ಫೈವ್ ಟೆನ್ ಮಿನಿಟ್ಸ್ ಕುತ್ಕೊಂಡು ಮನಸ್ಸೆಲ್ಲ ಸಮಾಧಾನ ಮಾಡಿಕೊಂಡು ಆಮೇಲೆ ಪಾಪು ಹತ್ರ ಮಾತಾಡಿಸ್ದೆ ನಾನು. ಆಮೇಲೆ ನೋಡಿ ಈ ಥರ ನಮ್ಮ ಮನೇಲಿ ಇದೊಂದಿದೆ, ಇದು ಲೈಟ್ಸ್ದು, ನಾವು ಯಾವ ರೀತಿ ಬೇಕೋ ಆ ರೀತಿ ಜೋಡಿಸ್ಕೋಬೋದು. ಸೊ ಇವತ್ತು ಹಬ್ಬ ಅಲ್ವಾ, ಈ ಥರ ದೀಪದ ಥರ ಮಾಡಿಬಿಟ್ಟು ಇಡೋಣ ಅಂತೇಳಿ ಎಲ್ಲ ರೆಡಿ ಮಾಡಿದೆ. ಇಷ್ಟು ದಿನ ಇಡ್ತಾ ಇರಲಿಲ್ಲ, ಯಾಕಂದರೆ ನೋಡಿ ಈ ರೀತಿ ಇಟ್ಟರೆ ಬಂದು ಕಿತ್ತಾಕ್ತಾ ಇರ್ತಾರೆ ಲೈಟ್ಸ್ ಎಲ್ಲನೂ, ಅದು ಚೆನ್ನಾಗಿರುತ್ತೆ ಅಂತ ಒಂದು ಸಲ ಟ್ರೈ ಮಾಡಿದೆ. ಬಟ್ ಗೋಡೆಗೆ ಹಾಕ್ಬೋದು ಇದೆಲ್ಲ ಲೈಟ್, ನೈಟ್ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಪಾಪು ಹತ್ರ ಆಗಲ್ಲ ನೋಡ್ತೀನಿ, ತೆಗ್ದಾಕ್ಬಿಡ್ತಾ ಇರ್ತಾಳೆ. ಅದರಲ್ಲಿರೋ ಲೈಟ್ಸ್ ಎಲ್ಲ ತೆಗೆಯೋದು ಇಡೋದೆಲ್ಲ ಮಾಡ್ತಾ ಇರ್ತಾಳೆ. ಇನ್ನು ಅವ್ರದ್ದು ಕ್ಲಾಸೆಲ್ಲ ಮುಗಿದು ಬಂದಮೇಲೆ ನಾವಿಲ್ಲಿ ಮ ಫ್ರೆಂಡ್ ಮನೆ ಹತ್ರ ಹೋಗ್ತಾ ಇದ್ದೀವಿ. ಇನ್ನು ಹಸ್ಬೆಂಡ್ ಅವ್ರ ಮನೆಗೆ ಬಂದಮೇಲೆ ಅದೆಲ್ಲ ಹೇಳ್ಬಿಟ್ಟು ಆಮೇಲೆ ಸ್ವಲ್ಪ ಮನಸ್ಸೆಲ್ಲ ಸಮಾಧಾನ ಮಾಡಿಕೊಂಡು ಇಲ್ಲಿ ಮ ಫ್ರೆಂಡ್ ಮನೆ ಹತ್ರ ಹೋಗ್ತಾ ಇದ್ದೀನಿ. ಯಾಕಂದರೆ ನಮ್ಮ ಅಪಾರ್ಟ್ಮೆಂಟಲ್ಲಿ ಪಟಾಕಿ ಆ ಥರದ್ದು ಯಾವುದೇ ರೀತಿಯಾದ ಹೊಡಿಬಾರ್ದು. ಇದು ಸ್ವಂತ ಮನೆ ಇರೋರು ಹೊಡಿಬೋದು, ಅಂದರೂ ಸೌಂಡ್ ಬರಬಾರ್ದು. ಸೌಂಡ್ ಬರ್ದಿರೋ ಇರೋದು ಸ್ಪ್ಯಾರ್ಕಲ್ಸ್ ಅವೆಲ್ಲ ಇರುತ್ತಲ್ಲ, ಅದು ಮಾತ್ರ ಹೊಡ್ಕೋಬೇಕು. ಅದು ಟೆನ್ ಓ ಕ್ಲಾಕ್ ಒಳಗಡೆನೇ ಮಾಡಬೇಕು. ಅವು ಸಹ ಟೆನ್ ಓ ಕ್ಲಾಕ್ ಮೇಲೆ ಮಾಡೋ ಹಾಗಿಲ್ಲ. ತುಂಬ ಜನ ಎಲ್ಲ ಮಾಡ್ತಾಯಿದ್ದಾರೆ, ಬಟ್ ಸೌಂಡ್ ಇಲ್ದಿರಂಗೆ ಈ ರೀತಿ ಸ್ಪ್ಯಾರ್ಕಲ್ಸ್ ಇವು ಮಾತ್ರ ಮಾಡ್ತಾಯಿದ್ದಾರೆ ಅಷ್ಟೇ ಆಗಲಿ, ಸೌಂಡ್ ಇರೋ ಮಾಡಬಾರ್ದು. ಟೆನ್ ಓ ಕ್ಲಾಕ್ ಒಳಗಡೆ ಮಾಡಬೇಕು ಅಂತ ರೂಲ್ಸ್ ಇರೋದು.
ಎಲ್ಲಕ್ಕಿಂತ ಇದು ಚೆನ್ನಾಗಿದ್ದು. ಕಿಚ್ಬೇಡ್ರು, ಸುಮ್ಮನೆ ನೋಡ್ಕೊಂಡು ಎಂಜಾಯ್ ಮಾಡಿ, ಕಿಚ್ಬೇಡ್ರಿ. ಇನ್ನೊಂದು ಇನ್ನೊಂದು ಕೈಗೆ ಇನ್ನೊಂದು ಇನ್ನೊಂದು.
ಎತ್ಕೊ.
ಇನ್ನು ಅಶ್ವಿನಿ ಕೆಲಸ ಮುಗಿಸ್ಕೊಂಡು ಬಂದಮೇಲೆ ಇಲ್ಲೇ ಮನೆ ಹತ್ರ ಬನ್ನಿ, ಅವ್ನ ಮನೆ ಹತ್ರ ಹೊಡಿಯೋಣ, ನಿಮ್ಮ ಅಪಾರ್ಟ್ಮೆಂಟಲ್ಲಿ ಹೊಡಿಯಾಗಿಲ್ವ ಅಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಕ್ಕೆ ಇನ್ನು ಅಲ್ಲಿಗೆ ಹೋದ್ವಿ ನಾವು. ಅಲ್ಲಿ ಮಕ್ಕಳು ಸ್ವಲ್ಪ ಹೊತ್ತು ಹೊಡಿತಾರಲ್ವ, ಸ್ವಲ್ಪ ಹೊತ್ತು ಎಂಜಾಯ್ ಮಾಡ್ತಾರೆ ಅವರು ಅಂತ ಹೇಳ್ಬಿಟ್ಟು ಇನ್ನು ಅಲ್ಲಿಗೆ ಹೋಗಿ ಅವರು ಸ್ವಲ್ಪ ಪಲಾವು ವಡೆ ಎಲ್ಲ ಮಾಡಿದರು. ನಾನು ತಗೊಂಡು ಸ್ಯಾವಿಗೆ ತಗೊಂಡೋಗಿದ್ದೆ. ಎಲ್ಲರೂ ಕೂತ್ಕೊಂಡು ಡಿನ್ನರ್ ಮುಗಿಸ್ಕೊಂಡು ಟೆನ್ ತರ್ಟಿ ಆ ಟೈಮ್ವರೆಗೂ ಇದ್ಬಿಟ್ಟು ಇನ್ನು ಮನೆಗೆ ವಾಪಸ್ ಬಂದ್ವಿ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಬಯಸ್ತಾ ಇದ್ದೀನಿ. Thank you, bye.